ಆತ್ಮೀಯ Brundavan Computerನ ವೀಕ್ಷಕರಿಗೆ Brundavan Computerನ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್. ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್ ಪಡೆಯೋದು ಹೇಗೆ, ಎಲ್ಲ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಪ್ರಥಮದಾಗಿ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್ ವಿದ್ಯಾರ್ಥಿನಿಯರಿಗೆ ಮಾತ್ರ ಅನ್ವಯಿಸುತ್ತೆ. ಓನ್ಲಿ ವಿದ್ಯಾರ್ಥಿನಿಯರಿಗೆ ಮಾತ್ರ ಅನ್ವಯಿಸುತ್ತೆ. ಹಾಗಾಗಿ ಅಜೀಮ್ ಪ್ರೇಮ್ಜಿ ಸ್ಕಾಲರ್ಶಿಪ್ ಹಾಕೋರು ಹಾಕುವಂಥ ವಿದ್ಯಾರ್ಥಿನಿಯರು ಡಿಪ್ಲೊಮೊ ಅಥವಾ ಡಿಗ್ರಿ ಓದ್ತಾ ಇರಬೇಕು. ಡಿಪ್ಲೊಮೊ ಅಥವಾ ಡಿಗ್ರಿ ಓದ್ತಾ ಇರಬೇಕು ಅಂಥ ಮ ವಿದ್ಯಾರ್ಥಿನಿಯರು ಮಾತ್ರ ಹಾಕಲು ಅವಕಾಶವಿದೆ. ಹಾಗಾಗಿ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್ಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಆ ಅರ್ಜಿ ಹಾಕಲು ಕೊನೆಯ ದಿನಾಂಕ ಇದೇ ತಿಂಗಳು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಅವಕಾಶ ನೀಡಿರ್ತಾರೆ. ಹಾಗಾಗಿ ವಿದ್ಯಾರ್ಥಿನಿಯರು ಯಾರ್ಯಾರು ಡಿಗ್ರಿಯನ್ನು ಓದ್ತಾ ಇದ್ರಿ ಅಥವಾ ಡಿಪ್ಲೊಮೊ ಓದ್ತಾ ಇದ್ರಿ ಅಥವಾ ಇನ್ಯಾವುದೋ ಪಿ ಯು ಸಿ ನಂತರದ ಕೋರ್ಸನ್ನು ನೀವು ಮಾಡಿರ್ತೀರಿ, ಅಂಥ ಕೋರ್ಸ್ಗಳಿಗೆ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಹಾಗಾಗಿ ಆ ಸ್ಕಾಲರ್ಶಿಪ್ನ ಮೌಲ್ಯ ಮೂವತ್ತು ಸಾವಿರ ಇರುತ್ತೆ. ಒಂದು ವರ್ಷಕ್ಕೆ ಅವರು ಕೊಡ್ತಕ್ಕಂಥ ಸ್ಕಾಲರ್ಶಿಪ್ನ ಮೌಲ್ಯ ಮೂವತ್ತು ಸಾವಿರ ರೂಪಾಯಿ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಕೂಡ ಆ ಸ್ಕಿಲ್ ಸ್ಕಾಲರ್ಶಿಪ್ಪನ್ನು ತಾವೆಲ್ಲರೂ ಕೂಡ ಪಡೆದುಕೊಳ್ಳಬೇಕಾಗಿ ತಿಳಿಸುತ್ತಾ, ಹಾಗೂ ಬೇಕಾಗುವಂಥ ಅಗತ್ಯವಾದ ದಾಖಲಾತಿಗಳು: ಮೊದಲನೇದಾಗಿ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಎರಡನೇ ದಾಖಲಾತಿ ನಿಮ್ಮದೇ ಸೆಲ್ಫ್ ಸೈನ್, ನೀವೇ ಒಂದು ವೈಟ್ ಪೇಪರ್ ಮೇಲೆ ಸೈನ್ ಮಾಡಿದಂಥ ಸೈನು. ನೆಕ್ಸ್ಟ್ ಬಂದು ನಿಮ್ಮದ ಆಧಾರ್ ಕಾರ್ಡ್, ಆಧಾರ್ ಕಾರ್ಡು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ಸಂಖ್ಯೆ. ನೆಕ್ಸ್ಟ್ ಬಂದು ನಿಮ್ಮ S S L C marks card. Next one ಬಂದು ನಿಮ್ಮ P U C marks card. ಮತ್ತು ನೆಕ್ಸ್ಟ್ ಒಂದು ಬಂದು ನಿಮ್ಮ ಬ್ಯಾಂಕ್ ಖಾತೆ, ಬ್ಯಾಂಕ್ ಪಾಸ್ಬುಕ್.
ಇಷ್ಟೆಲ್ಲವನ್ನು ಕೂಡ ಹಾಗೂ ಇನ್ನೂ ಒಂದು ಏನಂದರೆ, ನೀವು ಕಾಲೇಜ್ಗೆ ರೆಸಿಪ್ಟ್, ಫೀ ತುಂಬಿದಂಥ ರೆಸಿಪ್ಟ್ ಅಥವಾ ಪ್ರವೇಶ ದಾಖಲಾತಿ ಪಡೆದಂಥ ಒಂದು ಲೆಟ್ರ್ ಯಾವುದಾದ್ರೊಂದು, ಇಷ್ಟೆಲ್ಲ ದಾಖಲಾತಿಗಳು ನಿಮ್ಮಲ್ಲಿದ್ದರೆ ಹತ್ತಿರದ ನಿಮ್ಮ ಹತ್ತಿರದ ಯಾವುದೇ ಆನ್ಲೈನ್ ಸೆಂಟ್ರ್ ಅಥವಾ C S C centre, Grama One ಅಥವಾ ಕರ್ನಾಟಕ ಒನ್ ಅಥವಾ ಬ್ರೌಸಿಂಗ್ ಸೆಂಟ್ರ್ ಎಲ್ಲೇ ಹೋಗಿ ಕೂಡ ವಿದ್ಯಾರ್ಥಿನಿಯರು ಅರ್ಜಿಯನ್ನು ಹಾಕಿ. ಇದೇ ತಿಂಗಳ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟರೊಳಗೆ ಇವೆಲ್ಲ ದಾಖಲಾತಿಗಳು ತಮ್ಮಲ್ಲಿದ್ದರೆ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ನ ಸ್ಕಾಲರ್ಶಿಪ್ ತಾವು ಕೂಡ ಪಡೆಯಬೇಕಾಗಿ ತಮ್ಮಲ್ಲಿ ತಿಳಿಸುತ್ತಾ, ಈ ಮಾಹಿತಿ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ನಮ್ಮ Brundavan Computer ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.